ಸ್ನೇಹಿತರೆ ನಮಸ್ಕಾರ. ಕಳೆದ ಕೆಲವು ದಿನಗಳಿಂದ ನಮ್ಮ ಪ್ರಧಾನಮಂತ್ರಿ ಮೋದಿಜಿಯವರ ಡಿಗ್ರಿ ಸರ್ಟಿಫಿಕೇಟ್ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅನೇಕ ಚರ್ಚೆ ನಡೀತಾ ಇವೆ. ತುಂಬಾ ಜನರು ತಮ್ಮ ತಮ್ಮ ಸರ್ಟಿಫಿಕೇಟ್ಗಳನ್ನ ಪೋಸ್ಟ್ ಮಾಡಿಕೊಂಡು ಮೋದಿಯವರೇ ನಿಮ್ಮ ಸರ್ಟಿಫಿಕೇಟನ್ನು ಧೈರ್ಯವಾಗಿ ಪೋಸ್ಟ್ ಮಾಡಿ ಅಂತ ಎನ್ಕರೇಜ್ ಕೊಡ್ತಾ ಇದ್ದಾರೆ. ಮೋದಿಯವ್ರ ಬಗ್ಗೆ ಇರುವಂಥ ಮೊಸಳೆ ಹಿಡಿದ ಕತೆ, ಟೀ ಮಾರಿದ ಕತೆಗಳಂತೆ ಅವ್ರ ಡಿಗ್ರಿ ಸರ್ಟಿಫಿಕೇಟ್ ಕತೆ ಕೂಡ ನಿಗೂಢ ರಹಸ್ಯವಾಗಿ ನಮ್ಮೆಲ್ಲರ ಮುಂದೆ ಉಳಿದುಕೊಂಡ್ಬಿಟ್ಟಿದೆ. ಈ ಬಗ್ಗೆ ಮಾತನಾಡೋಣ. ನಾನು ಸುರಭಿ ರೇಣುಕಾಂಬಿಕೆ, ಪೀಪಲ್ ಟಿವಿಯಿಂದ. ನೀವಿನ್ನ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್, ಇನ್ಸ್ಟಾ ಮತ್ತೆ ಟ್ವಿಟರ್ ಫಾಲೋ ಮಾಡೋದನ್ನ ಮರಿಬೇಡಿ. ಮೋದಿಜಿಯವರು ಈ ದೇಶದಲ್ಲಿ ಯಾರೂ ಕಲಿದೇ ಇರುವಂತ ಒಂದು ಸಬ್ಜೆಕ್ಟ್ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಅಂತ ಡಿಗ್ರಿ ಮಾಡ್ಕೊಂಡಿದ್ದಾರೆ. ಈ ವಿಷಯನ ನಮ್ಮ ದೇಶದಲ್ಲಿ ಓದಿರೋ ಏಕೈಕ ವ್ಯಕ್ತಿ ಅಂದ್ರೆ ಅದು ನಮ್ಮ ನರೇಂದ್ರ ಮೋದಿ ಅವರು ಅಂತ ಹೇಳ್ಬೋದು. ಇಷ್ಟೊಂದು ಹೆಮ್ಮೆಯ ವಿಷಯದ ಬಗ್ಗೆ ಡಿಗ್ರಿ ಮಾಡಿರುವಂತಹ ಮೋದಿಜಿಯವರು ಸರ್ಟಿಫಿಕೇಟ್ ಅನ್ನ ಕೇಳಿದ್ರೆ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಚರ್ಚೆ ಎದ್ದಿದೆ. ಕಳೆದ ತಿಂಗಳು ದೆಹಲಿ ಹೈಕೋರ್ಟ್ ಮೋದಿ ಅವರ ಪದವಿ ಪ್ರಮಾಣ ಪತ್ರಕ್ಕೆ ಆರ್ ಟಿ ಐ ವ್ಯಾಪ್ತಿಯಿಂದ ವಿನಾಯಿತಿ ಕೊಡ್ತು. ಅದಲ್ಲದೆ ಸಾರ್ವಜನಿಕರ ಕುತೂಹಲವನ್ನ ತಣಿಸೋದಕ್ಕೋಸ್ಕರ ಅದನ್ನ ಬಹಿರಂಗಪಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಕೆ ಕೊಡ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿ ಎ ಓದಿದಂತಹ ದೆಹಲಿ ವಿಶ್ವವಿದ್ಯಾನಿಲಯದ ಎಲ್ಲ ವಿದ್ಯಾರ್ಥಿಗಳ ದಾಖಲೆಗಳನ್ನ ಪರಿಶೀಲನೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಂತಹ ಕೇಂದ್ರ ಮಾಹಿತಿ ಆಯೋಗದ ಆದೇಶವನ್ನ ಈ ತೀರ್ಪು ರದ್ದುಗೊಳಿಸಿದೆ. ಮೋದಿಯವರ ಚುನಾವಣಾ ಅಫಿಡೇವಿಟ್ನಲ್ಲಿ ಅವರು ದೆಹಲಿ ವಿಶ್ವವಿದ್ಯಾನಿಲಯದಿಂದ ಬಿ ಎ ಪದವಿ ಮತ್ತೆ ಅಹಮದಾಬಾದ್ನ ಗುಜರಾತ್ ಯೂನಿವರ್ಸಿಟಿಯಿಂದ ಎಂ ಎ ಮಾಡಿದ್ದಾರೆ ಅಂತ ಉಲ್ಲೇಖಿಸಲಾಗಿದೆ. ಹಾಗಿರುವಾಗ ಚುನಾವಣಾ ಅಫಿಡೇವಿಟ್ನಲ್ಲಿ ಸಲ್ಲಿಸಿರುವಂತಹ ಈ ವಿವರಗಳು ನಿಜ ಆಗಿದ್ರೆ, ಸಾರ್ವಜನಿಕರು ಪ್ರಶ್ನೆಗಳನ್ನ ಕೇಳಿದ್ರೆ ಅವುಗಳನ್ನ ಸಾರ್ವಜನಿಕವಾಗಿ ಪುರಾವೆ ಸಮೇತ ಯಾಕೆ ನೀಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದು ಜನ ಕೇಳ್ತಿರುವಂತ ಪ್ರಶ್ನೆ. ಚುನಾವಣಾ ಅಫಿಡೇವಿಟ್ಗಳು ಸಂಸತ್ತಿಗೆ ಅಥವಾ ರಾಜ್ಯ ವಿಧಾನಸಭೆಗೆ ಸ್ಪರ್ಧಿಸುವಂತಹ ಪ್ರತಿಯೊಬ್ಬ ಅಭ್ಯರ್ಥಿಯು ನಾಮಪತ್ರಗಳ ಜೊತೆಗೇನೆ ಚುನಾವಣಾಧಿಕಾರಿಗೆ ಸಲ್ಲಿಸುವಂತಹ ಇರೋ ದಾಖಲೆಗಳು. ಈ ಅಫಿಡೇವಿಟ್ಗಳಲ್ಲಿ ಅಭ್ಯರ್ಥಿಯು ಶೈಕ್ಷಣಿಕ ಅರ್ಹತೆಗಳ ವಿವರಗಳನ್ನ ಮಾತ್ರವಲ್ಲದೆ ಅವರ ಆಸ್ತಿ, ಆದಾಯ, ಕುಟುಂಬದ ಸದಸ್ಯರ ವಿವರ ಕೂಡ ಅದರಲ್ಲಿರುತ್ತೆ. ಮತದಾರರು ತಾವು ಯಾರಿಗೆ ಮತ ಹಾಕ್ತಾರೋ ಅವರ ಹಿನ್ನೆಲೆಯನ್ನ ತಿಳ್ಕೊಂಡಿರ್ಬೇಕು. ಅದಲ್ಲದೆ ಚುನಾಯಿತ ಪ್ರತಿನಿಧಿ ಈ ಬಗ್ಗೆ ಪಾರದರ್ಶಕತೆಯನ್ನ ಕಂಪಲ್ಸರಿ ಕಾಯ್ದುಕೊಳ್ಬೇಕಾಗತ್ತೆ. ಅಕಸ್ಮಾತ್ ಚುನಾವಣಾ ಅಫಿಡೇವಿಟ್ನಲ್ಲಿ ಸುಳ್ಳು ಮಾಹಿತಿ ನೀಡಿದ್ರೆ ಜನತಾ ಪ್ರಾತಿನಿಧ್ಯ ಕಾಯ್ದೆ ಸೆಕ್ಷನ್ ನೂರ ಇಪ್ಪತ್ತೈದು ಎ ಅಡಿಯಲ್ಲಿ ಆರು ತಿಂಗಳು ಜೈಲುವಾಸ ಅನುಭವಿಸ್ಬೇಕಾಗತ್ತೆ. ಆದ್ರಿಂದ ಅಫಿಡೇವಿಟ್ನಲ್ಲಿ ಇರುವಂತಹ ಪ್ರತಿಯೊಂದು ವಿವರವು ನಿಜಾನೋ ಸುಳ್ಳೋ ಅಂತ ಪರಿಶೀಲಿಸೋದು ಬಹಳ ಮುಖ್ಯವಾದಂಥ ವಿಚಾರ. ಈ ಹಿಂದೆ ಅನೇಕ ಅಭ್ಯರ್ಥಿಗಳ ಅಫಿಡೇವಿಟ್ ವಿವರಗಳು, ಅದರಲ್ಲಿ ಇರುವಂಥ ವಿವರಗಳಿಗೆ ಪೂರಕವಾದಂಥ ದಾಖಲೆಗಳ ಬಗ್ಗೆ ಸಾರ್ವಜನಿಕ ಚರ್ಚೆಗಳು ತುಂಬಾ ನಡೆದಿವೆ.
ಅವ್ರು ಯಾರೂ ಅದನ್ನ ತಮ್ಮ ಗೌಪ್ಯತೆಯ ಹಕ್ಕಿನ ಉಲ್ಲಂಘನೆ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ಅದ್ರ ಬದಲು ಅದನ್ನ ಪಾಸಿಟಿವ್ ಆಗಿ ತಕ್ಕೊಂಡು ಹೆಮ್ಮೆಯಿಂದ ದಾಖಲೆಗಳನ್ನೆಲ್ಲ ಒದಗಿಸಿದ್ದಾರೆ. ಆದ್ರೆ ಮೋದಿಯವ್ರಿಗೆ ಯಾಕೆ ಇಷ್ಟೊಂದು ಭಯ, ಅಥವಾ ಇದನ್ನ ಪ್ರೊಡ್ಯೂಸ್ ಮಾಡೋದ್ರಲ್ಲಿ ಅವ್ರ ಸಮಸ್ಯೆ ಏನಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಅವ್ರು ಯಾಕೆ ತಮ್ಮ ಡಿಗ್ರಿ ಸರ್ಟಿಫಿಕೇಟ್ನ ತೋರಿಸ್ತಾ ಇಲ್ಲ? ಅಫಿಡವಿಟ್ನಲ್ಲಿ ಸಲ್ಲಿಸಿರುವಂತಹ ಅವರ ಶೈಕ್ಷಣಿಕ ಹಿನ್ನೆಲೆ ಸುಳ್ಳ ಅಥವಾ ನಿಜವಾ? ಜನರ ಬಾಯಿ ಮುಚ್ಚಿಸ್ಲೇಬೇಕಲ್ವಾ? ಹಿಂಗ್ಯಾಕೆ ಎಲ್ರನ್ನೂ ಮಂಗ ಮಾಡ್ತಿದ್ದಾರೆ ನಮ್ಮ ಮೋದಿಜಿ ಅನ್ನೋದು ಈ ಕ್ಷಣದ ಪ್ರಶ್ನೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಅವರು ದಾಖಲೆ ಸಮೇತ ಉತ್ತರ ಕೊಟ್ರೆ ಅವರಿಗಿರೋ ಐವತ್ತಾರು ಇಂಚಿನ ಎದೆಗಾರಿಕೆಯನ್ನ ಎಲ್ಲರೂ ಒಪ್ಕೊಳ್ತಾರೆ. ನಮಗೆ ಸತ್ಯ ಅಷ್ಟೇ ಮುಖ್ಯ. ಸತ್ಯವೇ ದೇವರು, ಧರ್ಮ ಎಲ್ಲ ಕೂಡ. ಸತ್ಯದ ದಾರಿಯಲ್ಲಿ ನಡೆಯುವ ನಾಯಕನಿಗೆ ಮಾತ್ರ ತಾನೊಬ್ಬ ವಿಶ್ವಗುರು ಅಂತ ಕರೆಸಿಕೊಳ್ಳುವಂತ ಅರ್ಹತೆ ಇರುತ್ತೆ. ಮೋದಿಯವರು ತಮ್ಮ ಡಿಗ್ರಿ ಸರ್ಟಿಫಿಕೇಟ್ ಮತ್ತೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ವಿವರಗಳನ್ನ, ಸತ್ಯವಾದ ವಿವರಗಳನ್ನ ನೀಡಿದ್ರೆ ಮಾತ್ರ ಅವರು ತಮ್ಮನ್ನ ತಾವು ಪ್ರವಾದಿ, ವಿಶ್ವಗುರು ಅಂತೆಲ್ಲ ಕರೆಸ್ಕೊಳ್ಬೋದು. ಮೋದಿಜಿಯವರು ದೇಶದ ಅತ್ಯುನ್ನತ ಹುದ್ದೆಯಲ್ಲಿ ಇರುವಂತವ್ರು. ಜನ ಓಟ್ ಹಾಕಿ ಅವರನ್ನ ಅಲ್ಲಿ ಕೂರಿಸಿದ್ದಾರೆ. ಜನರ ತೆರಿಗೆ ದುಡ್ಡಿಂದಲೇ ಅವ್ರು ಬದುಕ್ತಿದ್ದಾರೆ ಅಂತ ಹೇಳ್ಬೋದು. ಒಂದರ್ಥದಲ್ಲಿ ಚುನಾಯಿತ ಎಲ್ಲಾ ಪ್ರತಿನಿಧಿಗಳು ಕೂಡ ಜನರು ಹಾಕೋ ಭಿಕ್ಷೆಯಿಂದಲೇ ಬದುಕ್ತಿರೋರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಿರುವಾಗ ಮೋದಿಯವರು ತಮ್ಮ ಚುನಾವಣಾ ಅಫಿಡವಿಟ್ನಲ್ಲಿ ಕೊಟ್ಟಿರುವಂತಹ ವಿವರಗಳ ಬಗ್ಗೆ, ಅದು ಆಸ್ತಿಗಳಾಗ್ಲಿ, ಆದಾಯವಾಗ್ಲಿ ಅಥವಾ ಯೂನಿವರ್ಸಿಟಿಯ ಯಾವುದೇ ಒಂದು ಪದವಿ ಆಗ್ಲಿ, ಎಲ್ಲಾ ವಿವರಗಳ ಬಗ್ಗೆ ಪಾರದರ್ಶಕತೆ ಮತ್ತು ಸತ್ಯವಂತರಾಗಿರೋದು ಅವರ ಕರ್ತವ್ಯ. ಸಾರ್ವಜನಿಕ ಜೀವನ ಅನ್ನೋದು ವೈಯಕ್ತಿಕ ಮತ್ತು ಸರ್ಕಾರಿ ವ್ಯವಹಾರಗಳಲ್ಲಿ ಪಾರದರ್ಶಕತೆಯನ್ನ ಎತ್ತಿ ಹಿಡಿಯುವ ಮೂಲಕ ನಿರಂತರವಾಗಿ ಸಾರ್ವಜನಿಕರ ವಿಶ್ವಾಸವನ್ನ ಗಳಿಸೋದ್ರಲ್ಲಿರುತ್ತೆ. ಆಗ ಮಾತ್ರ ಈ ನಾಯಕರನ್ನ ಸೋಲು ಅಥವಾ ಗೆಲುವಿನ ಆಚೆಗೂ ಕೂಡ ಇತಿಹಾಸ ಅವರನ್ನ ಗುರುತಿಸುತ್ತೆ ಮತ್ತೆ ಗೌರವಿಸುತ್ತೆ. ಇದಲ್ಲದಿದ್ರೆ ಈಗ ನಾನು ವಿಶ್ವಗುರು, ಆದ್ರೆ ನನ್ನ ಮಾರ್ಕ್ಸ್ ಕಾರ್ಡ್ ಮಾತ್ರ ನಾನು ಕೊಡೋದಿಲ್ಲ ಅಂತ ಕುಂತ್ರೆ ಇತಿಹಾಸದಲ್ಲಿ ಇವರ ಪುಕ್ಕಲತನ, ಜೋಕರ್ ಅನ್ನಿಸ್ಕೊಳ್ಳೋದಿಲ್ವಾ? ಸಾರ್ವಜನಿಕರಲ್ಲಿ, ಮತದಾರರಲ್ಲಿ ತಮ್ಮ ಪ್ರತಿನಿಧಿಗಳ ಬಗ್ಗೆ ಸತ್ಯವಾದ, ವಿಶ್ವಾಸಾರ್ಹ ಮತ್ತು ನಿಖರವಾದ ಮಾಹಿತಿ ಇರಬೇಕು. ಸಾರ್ವಜನಿಕರ ಮಾಹಿತಿ ಹಕ್ಕು ಮತ್ತು ವ್ಯಕ್ತಿಯ ಗೌಪ್ಯತೆಯ ಹಕ್ಕಿನ ನಡುವಿನ ಘರ್ಷಣೆ ಚುನಾಯಿತ ಅಧಿಕಾರಿಗಳ ವಿಚಾರಕ್ಕೆ ಬಂದಾಗ ಸಾರ್ವಜನಿಕರು ಏನ್ ಕೇಳ್ತಾರೋ ಆ ವಿವರಗಳನ್ನ ಜನಪ್ರತಿನಿಧಿಯಾದವರು ತೋರಿಸ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಆಕ್ಸ್ಫರ್ಡ್ ಯೂನಿವರ್ಸಿಟಿ ತನ್ನ ಹಳೆಯ ವಿದ್ಯಾರ್ಥಿಗಳ ಪದವಿಗಳನ್ನ ಸಾರ್ವಜನಿಕವಾಗಿ ಪ್ರಕಟಿಸೋದಿಲ್ಲ. ಆದ್ರೆ ಬ್ರಿಟನ್ನ ಪ್ರಧಾನಮಂತ್ರಿ ಅಥವಾ ಚುನಾಯಿತ ಪ್ರತಿನಿಧಿಗಳು ತಮ್ಮ ಶಿಕ್ಷಣ ಮತ್ತು ಕುಟುಂಬದ ವಿವರಗಳನ್ನ ಮರೆಮಾಚದೆ ಸಾರ್ವಜನಿಕರ ಮುಂದೆ ಇಡ್ತಾರೆ. ಇದು ನಾಯಕರ ಘನತೆಯ ಪ್ರಶ್ನೆ. ಪ್ರಧಾನಮಂತ್ರಿಯವರ ಪದವಿ ಬಗೆಗಿನ ವಿವರ ಗೌಪ್ಯತೆಯ ಹಕ್ಕಿನ ವ್ಯಾಪ್ತಿಗೆ ಬರುತ್ತಾ? ಖಂಡಿತವಾಗಿ ಇಲ್ಲ.
ಯಾಕಂದ್ರೆ ಅದು ಈಗಾಗಲೇ ಚುನಾವಣಾ ಅಫಿಡೇವಿಟ್ನಲ್ಲಿ ಇರುವಂಥದ್ದು, ಸಾರ್ವಜನಿಕರ ಮುಂದೆಯೇ ಇದೆ. ಆದ್ರೆ ಇಲ್ಲಿ ಪ್ರಶ್ನೆ ಬರ್ತಾ ಇರೋದು ಈ ವಿವರ ನಿಜಾನೋ ಅಥವಾ ಸುಳ್ಳೋ ಅನ್ನೋದು ಮಾತ್ರ. ಹಾಗಾಗಿ ಅವರು ತಮ್ಮ ಸರ್ಟಿಫಿಕೇಟ್ಗಳನ್ನ ದೇಶದ ಮುಂದೆ ಖಂಡಿತ ಇಡ್ಲೇಬೇಕಾಗತ್ತೆ. ಅಕಸ್ಮಾತ್ ಅವರು ಸಲ್ಲಿಸಿರುವಂತ ವಿವರ ನಕಲಿಯಾಗಿದ್ರೆ ಹೌದಲ್ವಾ? ಮೋದಿಯವರ ಡಿಗ್ರಿ ಸರ್ಟಿಫಿಕೇಟ್ನ ಬಗ್ಗೆ ಒಂದು ದಶಕದಿಂದ ಚರ್ಚೆ ನಡೀತಾನೇ ಇದೆ. ನಮ್ಮ ಕರ್ನಾಟಕದ ತರಂಗ ಅನ್ನೋ ವಾರಪತ್ರಿಕೆಯಲ್ಲಿ ಅವರೊಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ರು ಅಂತ ಬರೆಯಲಾಗಿತ್ತು. ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥರಾದಂತಹ ಅರವಿಂದ್ ಕೇಜ್ರಿವಾಲ್ ರವರು ಮೋದಿಜಿ ಅವರ ಪದವಿ ಒಂದು ದೊಡ್ಡ ಸುಳ್ಳು ಅಂತ ಆರೋಪ ಕೂಡ ಹೊರಿಸಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಬಿಜೆಪಿ ಪತ್ರಿಕಾಗೋಷ್ಠಿಯನ್ನ ನಡೆಸಿತ್ತು. ಅದರಲ್ಲಿ ಅಮಿತ್ ಶಾ ಅವರು ಮತ್ತೆ ಅರುಣ್ ಜೇಟ್ಲಿ ಅವರು ಮಾಧ್ಯಮಗಳ ಮುಂದೆ ಬಂದು ಮೋದಿ ಅವರ ದೆಹಲಿ ವಿಶ್ವವಿದ್ಯಾಲಯದ ಬಿ ಎ ಬಿ ಎ ಪದವಿಯ ಪ್ರಮಾಣ ಪತ್ರ ಅಂತ ಒಂದು ತುಂಡು ಪೇಪರ್ ಅನ್ನ ತೋರಿಸಿದ್ರು. ಆದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪಡೆದ ಪದವಿಗೆ ಕಂಪ್ಯೂಟರ್ನಿಂದ ಮಾಡಿರೋ ಒಂದು ಮಾರ್ಕ್ಸ್ ಕಾರ್ಡ್ ಹೇಗೆ ಸಿಕ್ತು ಅನ್ನೋ ಪ್ರಶ್ನೆಗೆ ಯಾರಲ್ಲೂ ಉತ್ತರ ಇರಲಿಲ್ಲ. ಬಹುಶಃ ದೇವರಿಗೂ ಕೂಡ ಈ ಉತ್ತರ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಆಗ ಆರ್ ಟಿ ಐ ಕಾರ್ಯಕರ್ತರು ದೆಹಲಿ ವಿಶ್ವವಿದ್ಯಾನಿಲಯದ ನೋಂದಣಿಯ ಪ್ರಮಾಣೀಕೃತ ಪ್ರತಿಗಳನ್ನ ಕೇಳಿದ್ರು. ಆ ನಂತರದ ಪ್ರಕರಣದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ದೆಹಲಿ ಹೈಕೋರ್ಟ್ ಮೋದಿಯವರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಪದವಿಯನ್ನ ಪರೀಕ್ಷಿಸೋದಿಕ್ಕೆ ಆರ್ ಟಿ ಐ ಕಾರ್ಯಕರ್ತರಿಗೆ ಅವಕಾಶ ನೀಡಿದ ಸಿಐಸಿ ಆದೇಶವನ್ನೇ ರದ್ದು ಮಾಡಿಬಿಡ್ತು. ಆಗಿನ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ದೆಹಲಿ ವಿವಿಯ ಪರವಾಗಿ ಹಾಜರಾಗಿ ಅಂತಹ ಮಾಹಿತಿಯನ್ನ ಕೇಳೋದು ಮಾಹಿತಿ ಹಕ್ಕು ಕಾಯ್ದೆಯಡಿ ಗೌಪ್ಯತೆಯ ಉಲ್ಲಂಘನೆ ಅಂತ ವಾದ ಮಾಡಿದ್ರು. ಮೋದಿಯವರ ಪದವಿಯ ಬಗ್ಗೆ ಮಾಹಿತಿಯನ್ನ ಕೇಳೋದನ್ನ ಕಂಟ್ರೋಲ್ ಮಾಡೋಕೆ ಸರ್ಕಾರ ತಿಪ್ಪರ್ಲಾಗ ಹಾಕ್ತಿರೋದನ್ನ ನೋಡಿದ್ರೆ ತಮಾಷೆ ಅನ್ಸುತ್ತೆ. ಅಂಥದ್ದೇನಿದೆ ಅದರಲ್ಲಿ ಗುಟ್ಟಾಗಿಡುವಂಥದ್ದು? ಚುನಾವಣಾ ಅಫಿಡೇವಿಟ್ನಲ್ಲಿ ನೀಡಿರುವಂತಹ ಮಾಹಿತಿಯನ್ನ ಈಗ ಖಾಸಗಿ ಅಂತ ಹೇಳಿದ್ರೆ ಅದರಲ್ಲಿ ಏನಾದ್ರೂ ಲಾಜಿಕ್ ಇದೆಯಾ? ಇನ್ನು ಮೋದಿಯವರು ಗುಜರಾತ್ ವಿಶ್ವವಿದ್ಯಾನಿಲಯದಲ್ಲಿ ಎಂ ಎ ಮಾಡಿದ್ದಾರೆ ಅಂತ ಹೇಳಲಾಗಿರುವಂತ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಎಂಬ ಎಂ ಎ ಬಗ್ಗೆ ಕೂಡ ದೊಡ್ಡ ವಿವಾದ ಎದ್ದಿದೆ. ಬಿ ಎ ಸುಳ್ಳಾದ್ರೆ ಎಂ ಎ ಸತ್ಯ ಆಗೋದಕ್ಕೆ ಹೇಗೆ ಸಾಧ್ಯ? ಅದಲ್ಲದೆ ಎಂ ಎ ಸರ್ಟಿಫಿಕೇಟ್ ಅಲ್ಲಿ ಯೂನಿವರ್ಸಿಟಿ ಅಂತ ಬರೆಯೋ ಬದಲು, ಅಂದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, U N I B E R S I T Y ಅಂತ ಬರೆದಿದ್ದಾರೆ. ಯಾವುದೋ ಗಲ್ಲೀಲಿ ಬ್ಲ್ಯಾಕ್ನಲ್ಲಿ ನಕಲಿ ಪ್ರಮಾಣ ಪತ್ರ ಮಾಡಿ ಕೊಡೋರಿಗೆ ಐನೂರು ರೂಪಾಯಿ ಕೊಟ್ಟು ಮಾಡಿಸ್ಕೊಂಡ ಹಾಗೆ ಇತ್ತದು. ಅದಲ್ಲದೆ ಅವರು ಓದಿರೋಂಥ ಸಬ್ಜೆಕ್ಟ್ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಅನ್ನೋ ಕೋರ್ಸ್ ಇದೆಯಲ್ಲ, ಭಾರತದ ಯಾವ ಯೂನಿವರ್ಸಿಟಿಯಲ್ಲೂ ಕೂಡ ಅಸ್ತಿತ್ವದಲ್ಲೇ ಇರಲಿಲ್ಲ, ಇಲ್ಲ ಕೂಡ. ಅವರ ಜೊತೆ ಓದಿರೋ ಒಬ್ಬೊಬ್ಬ ಕ್ಲಾಸ್ಮೇಟ್ ಆದ್ರೂ ಬೇಡವಾ? ಹೋಗ್ಲಿ, ಅವ್ರಿಗೆ ಪಾಠ ಮಾಡಿದ ಒಬ್ಬರೇ ಒಬ್ರು ಪ್ರೊಫೆಸರ್ ಆದ್ರೂ ಯಾರೂ ಇಲ್ಲ. ಈ ಬಿ ಎ ಎಂ ಎ ಎಲ್ಲ ಬರೋವರೆಗೆ ಮೋದಿಜಿಯವರು ತಾವು ಊರಿನ ಶಾಲೆಯಲ್ಲಿ ಓದಿದ್ದು ಬಿಟ್ರೆ ಕಾಲೇಜು ಗೀಲೇಜು ಎಲ್ಲೂ ಹೋಗಿಲ್ಲ ಅಂತ ಸ್ವತಃ ತಮ್ಮ ಒಂದು ಭಾಷಣದಲ್ಲಿ ಹೇಳ್ಕೊಂಡಿದ್ದಾರೆ. ಮೇರಿ ಶಿಕ್ಷಾ ನಹಿ ಹುಯಿ ಹೇ ಅಂತ.
At the age of seventeen. मेरी कोई पढ़ाई वढ़ाई नहीं हुई है दोस्तों, आपको शायद आश्चर्य होगा जान करके।
तो मैं स्कूली शिक्षा गांव में किया और जैसा मैडम बता रही थी ना कि अपनी शिक्षा के कारण आदमी आगे नहीं बढ़ता है, तो मेरी शिक्षा ही नहीं हुई, इसलिए बढ़ गया।
ಅಲ್ಲ, ನಿಜವಾಗಿಯೂ ಈ ಮನುಷ್ಯನ ಡಿಗ್ರಿ ಸರ್ಟಿಫಿಕೇಟ್ ಸುಳ್ಳ ಅಥವಾ ಇವ್ರ ಮಾತೇ ಸುಳ್ಳ? ಸತ್ಯ ಆಗಿದ್ರೆ ಅದನ್ನ ತೋರ್ಸೋದಕ್ಕೆ ಯಾಕೆ ಇಷ್ಟೊಂದು ಕಷ್ಟಪಡ್ತಾ ಇದ್ದಾರೆ? ಅವ್ರ ಶಾಲೆಗೆ ಹೋಗದೆ ಇದ್ರೂ ಚಿಂತೆ ಇಲ್ಲ. ಪ್ರಾಥಮಿಕ ಶಾಲೆ ಓದಿದ ಒಬ್ಬ ಸಾಮಾನ್ಯ ಮನುಷ್ಯ ಪ್ರಧಾನಿಯಾಗಿದ್ದು ನಮ್ಮ ಪ್ರಜಾಪ್ರಭುತ್ವದ ಬ್ಯೂಟಿ ಅಂತ ತಿಳ್ಕೊಳ್ಳೋಣ, ನಾವೆಲ್ಲರೂ ಬಹಳ ಖುಷಿ ಪಡೋಣ. ಆದ್ರೆ ಭಾರತದ ಪ್ರಧಾನಿ ಮೋದಿಯವರು ತಮ್ಮ ಚುನಾವಣಾ ಅಫಿಡವಿಟ್ನಲ್ಲಿ ಸುಳ್ಳು ಹೇಳಿದ್ರೆ ಅದೊಂದು ನಾಚಿಕೆಗೇಡಿನ ಸಂಗತಿ, ಅದೊಂದು ದೊಡ್ಡ ಹಗರಣ. ನ್ಯಾಯಾಲಯಗಳು ಯಾಕೆ ಈ ವಿಷಯದಲ್ಲಿ ಮೋದಿಯವರನ್ನ ರಕ್ಷಣೆ ಮಾಡ್ತಿವೆ ಅನ್ನೋದು ಮತದಾರರ ಮುಂದಿರುವಂತಹ ಬಹುದೊಡ್ಡ ಪ್ರಶ್ನೆ. ಕಳೆದ ಒಂದು ದಶಕದಿಂದ ನಾನೇ ದೇವರು, ನಾನೊಬ್ಬ ದೇವಮಾನವ, ಅನೈಸರ್ಗಿಕವಾಗಿ ಭೂಮಿಯಲ್ಲಿ ಜನಿಸಿದಂತ ಭೂಮಿಯನ್ನು ಪೊರೆಯುವ ಪ್ರವಾದಿ ಅಂತೆಲ್ಲ ತಮ್ಮನ್ನು ತಾವು ದೈವತ್ವಕ್ಕೆ ಹೇರಿಸ್ಕೊಂಡಿರುವಂಥ ಮೋದಿಯವರು ಯಕಶ್ಚಿತ್ ಒಂದು ತುಂಡು ಪೇಪರ್ ವಿಚಾರದಲ್ಲಿ ಯಾಕಿಷ್ಟು ತಿಪ್ಪರ್ಲಾಗ ಆಗ್ತಿದ್ದಾರೆ ಅನ್ನೋದು ಬಹಳ ಹಾಸ್ಯಾಸ್ಪದವಾಗಿದೆ. ದೇವರು ಸತ್ಯ ಹೇಳ್ತಾನೆ ಅನ್ನೋದಕ್ಕಿಂತ ಸತ್ಯವೇ ದೇವರು ಅನ್ನೋದು ಸರಿಯಾದ ಮಾತು ಅಂತ ಗಾಂಧಿ ಹೇಳ್ತಾರೆ. ಅದಕ್ಕೆ ತಮ್ಮ ಹೋರಾಟದ ಸತ್ಯಾಗ್ರಹ ಅಂತ ಕೂಡ ಕರೆದಿದ್ರು. ತಮ್ಮ ಜೀವನ ಕಥೆಯನ್ನ the story of my experiments with the truth ಅಂತ ಕೂಡ ಕರೆದಿದ್ರು. ಸತ್ಯವೇ ಪ್ರಜಾಪ್ರಭುತ್ವದ ಜೀವಾಳ. ಸುಳ್ಳರ ಆಡಳಿತದಲ್ಲಿ ಸುಳ್ಳು ಪುರವಾ ಪುರಾವೆಗಳನ್ನ ಕೊಡುವಾಗ ಅದನ್ನೇ ಸತ್ಯ ಅಂತ ನಂಬೋ ಜನಸಮೂಹ ದೊಡ್ಡದಿರುವಾಗ ಅಧಿಕಾರವನ್ನ ಟೀಕೆ ಮಾಡೋದು ಕೂಡ ಒಂದು ಅಪರಾಧ ಆಗ್ಬಿಟ್ಟಿದೆ ಈ ದೇಶದಲ್ಲಿ. ನಾಗರಿಕರು ತಮ್ಮ ಆಧಾರ್ ಕಾರ್ಡ್ಗಳನ್ನ, ವೈಯಕ್ತಿಕ ವಿವರಗಳು ಮತ್ತು ದಾಖಲೆಗಳನ್ನ ಸಾರ್ವಜನಿಕಗೊಳಿಸ್ಬೇಕು. ಆದ್ರೆ ವಿ ಐ ಪಿಗಳು ಮಾತ್ರ ಎಲ್ಲವನ್ನು ಮುಚ್ಚಿಡ್ಬೇಕಾ? ಕೊರೋನಾ ಟೈಮಲ್ಲಿ ಸರ್ಕಾರ ದಿಢೀರಂತ ಪಿ ಎಂ ಕೇರ್ಸ್ ಎಂಬ ಫಂಡ್ ಅನ್ನ ಸ್ಥಾಪನೆ ಮಾಡಿತ್ತು. ಇದಕ್ಕೆ ಹಣ ಹಾಕಿದಂತ ದಾನಿಗಳು ಯಾರು ಅಂತ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ. ಇದರ ಹಣ ಏನಾಯ್ತು ಅನ್ನೋದು ಕೂಡ ಯಾರಿಗೂ ಮಾಹಿತಿ ಇಲ್ಲ. ಆರ್ ಟಿ ಐ ಮೂಲಕ ಮಾಹಿತಿ ಕೇಳಿದಾಗ ಈ ನಿಧಿ ಒಂದು ಖಾಸಗಿ ಸಂಸ್ಥೆ, ಅದಕ್ಕೆ ಅದಕ್ಕೋಸ್ಕರ ಮಾಹಿತಿ ಕೊಡೋದಿಲ್ಲ. ಕೇಂದ್ರ ಸರ್ಕಾರ ಕೊರೋನಾದಿಂದ ತತ್ತರಿಸುವಾಗ ಖಾಸಗಿ ಫಂಡ್ ಅನ್ನ ಸ್ಥಾಪಿಸಿ ಸರ್ಕಾರದ ಹೆಸರಲ್ಲಿ ಹಣದ ಸಂಗ್ರಹ ಮಾಡಿದ್ದು ಎಂತ ದೊಡ್ಡ ದ್ರೋಹ ಆಗಿದ್ರೆ. ಸರ್ಕಾರ ಸ್ಥಾಪಿಸಿದ ಈ ಸಂಸ್ಥೆ ಅದ್ ಯಾವಾಗ ಖಾಸಗಿ ಸಂಸ್ಥೆ ಆಯ್ತು? ಕಳೆದ ವರ್ಷ ಚುನಾವಣಾ ಬಾಂಡ್ ಯೋಜನೆಯ ಹಗರಣದ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ದೇಣಿಗೆ ನೀಡಿರೋರ ವಿವರಗಳನ್ನ ಬಹಿರಂಗ ಪಡಿಸೋದಕ್ಕೆ ಸುಪ್ರೀಂ ಕೋರ್ಟ್ ಮಧ್ಯೆ ಬರ್ಬೇಕಾಯ್ತು. ಕೊರೋನಾದ ನಾಲ್ಕು ವರ್ಷಗಳ ನಂತರ ಕೋವಿಡ್ನಲ್ಲಿ ಸತ್ತವರ ಸಂಖ್ಯೆಯನ್ನು ಕಮ್ಮಿ ಮಾಡಿ ತೋರಿಸಿದ್ರು ಅಂತ ಸರ್ಕಾರದ ಕುತಂತ್ರ ಕೂಡ ಈ ಸಮಯದಲ್ಲಿ ಬೆಳಕಿಗೆ ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ದಿಢೀರನೆ ವಿಚಿತ್ರವಾದಂತಹ ಲಾಕ್ಡೌನ್ ಅನೌನ್ಸ್ ಆದಾಗ ದೊಡ್ಡ ಮಟ್ಟದ ಕಾರ್ಮಿಕರ ವಲಸೆಯಲ್ಲಿ ಎಷ್ಟು ಮಂದಿ ಸಾವನ್ನಪ್ಪಿದ್ರು ಅನ್ನೋದ್ರ ಬಗ್ಗೆ ಇನ್ನೂ ಅಧಿಕೃತವಾದಂಥ ಅಂಕಿ ಅಂಶಗಳಿಲ್ಲ.
ವಲಸಿಗರು ನಡೆದು ನಡೆದು ಬಳಲಿ ಬಾಯಾರಿ ಹಸುವೆಯಿಂದ ಅದೆಷ್ಟೋ ಜನ ಸತ್ತೋದ್ರು. ಇದುವರೆಗೂ ಕೂಡ ಅವ್ರು ಯಾರ ಬಗ್ಗೆ ಕೂಡ ಮಾಹಿತಿ ಇಲ್ಲ. ಸಂಸತ್ತಿನ ಮಳೆಗಾಲದ ಅಧಿವೇಶನದಲ್ಲಿ ಸಂವಿಧಾನದ ನೂರ ಮೂವತ್ತನೇ ತಿದ್ದುಪಡಿ ಮಸೂದೆಯನ್ನ ಯಾವುದೇ ಮುನ್ಸೂಚನೆ ಕೊಡದೆ, ಸದನಕ್ಕೆ ಅದನ್ನ ಅಧ್ಯಯನ ಮಾಡೋದಕ್ಕೂ ಕೂಡ ಸಮಯ ಕೊಡದೆ ಮಂಡಿಸಲಾಗಿತ್ತು. ಮಸೂದೆಗಳನ್ನ ಮಂಡಿಸೋ ಮೊದಲು ಸಂಸತ್ತಿಗೆ ನಲವತ್ತೆಂಟು ಗಂಟೆಗಳ ಮೊದಲೇ ಸೂಚನೆ ಕೊಡಬೇಕು ಅನ್ನೋದು ನಿಯಮ. ವಿರೋಧ ಪಕ್ಷಗಳು ಮಸೂದೆಯ ಪ್ರತಿಗಳನ್ನ ಹರಿದು ಹಾಕಿ ಪ್ರತಿಭಟನೆ ಕೂಡ ಮಾಡಿದ್ವು. ಜಮ್ಮು ಮತ್ತು ಕಾಶ್ಮೀರದ ವಿಶೇಷ ಸ್ಥಾನಮಾನದ ಮುನ್ನೂರ ಎಪ್ಪತ್ತನೇ ಆರ್ಟಿಕಲ್ನ ರದ್ದು ಮಾಡುವಾಗ ಆ ನಿರ್ಧಾರವನ್ನ ಮತ್ತೊಮ್ಮೆ ರಹಸ್ಯವಾಗಿ ಜಾರಿಗೆ ತರಲಾಗಿತ್ತು. ಈ ವಿಚಾರದಲ್ಲೂ ಕೂಡ ಮುಕ್ತ ಸಮಾಲೋಚನೆಗೆ ಅವಕಾಶವೇ ಇರಲಿಲ್ಲ. ಜಮ್ಮು ಮತ್ತೆ ಕಾಶ್ಮೀರ ರಾಜ್ಯ ಸರ್ಕಾರವನ್ನ ಕತ್ತಲೆಯಲ್ಲಿಡಲಾಗಿತ್ತು. ಪೂರ್ಣ ಪ್ರಮಾಣದ ರಾಜ್ಯವನ್ನ ರಾತ್ರೋರಾತ್ರಿ ಕೇಂದ್ರಾಡಳಿತ ಪ್ರದೇಶವನ್ನಾಗಿಸಿತ್ತು. ಕಾಶ್ಮೀರದ ಮಾಜಿ ರಾಜ್ಯಪಾಲರು ದಿವಂಗತ ಸತ್ಯಪಾಲ್ ಮಲಿಕ್ ಅವರು ಈ ನಿರ್ಧಾರದ ಬಗ್ಗೆ ಕೆಲವು ಇಪ್ಪತ್ನಾಲ್ಕು ಗಂಟೆಗಳ ಹಿಂದೆ ತಮಗೆ ತಿಳಿಸಲಾಗಿತ್ತು ಅಂತ ಹೇಳ್ಕೊಂಡಿದ್ದಾರೆ. ಈ ವರ್ಷದ ಆರಂಭದಲ್ಲಿ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡೋದಕ್ಕೆ ವಿಶೇಷ ತೀವ್ರ ಪರಿಷ್ಕರಣೆ ಎಸ್ I R ಪ್ರಕ್ರಿಯೆಯನ್ನ ಆರಂಭ ಮಾಡೋದಕ್ಕೆ ಚುನಾವಣಾ ಆಯೋಗ ರಹಸ್ಯವಾಗಿ ಮತ್ತು ಏಕಪಕ್ಷೀಯವಾಗಿ ಘೋಷಣೆ ಮಾಡಿತ್ತು. ಮತದಾರರೊಂದಿಗೆ, ಇತರ ರಾಜಕೀಯ ಪಕ್ಷಗಳೊಂದಿಗೆ ಕೂಡ ಯಾವುದೇ ಚರ್ಚೆಯನ್ನ ನಡೆಸಿರ್ಲಿಲ್ಲ, ಯಾವುದೇ ಮಾಹಿತಿ ಕೂಡ ನೀಡಿರ್ಲಿಲ್ಲ. ಇನ್ನು ಮೇ ತಿಂಗಳಲ್ಲಿ ನಡೆದಂತ ಆಪರೇಷನ್ ಸಿಂಧೂರಲ್ಲಿ ನಡೆದಂತ ಯುದ್ಧ ವಿಮಾನಗಳ ಪತನದ ಬಗ್ಗೆ ನಮಗೆ ಬೇರೆ ದೇಶದ ಚಾನೆಲ್ಗಳು, ಬೇರೆ ದೇಶದ ಮಾಧ್ಯಮಗಳ ಮೂಲಕ ಅರಿವಿಗೆ ಬಂದಿತ್ತು. ಇಡೀ ಇಂಡೋ ಪಾಕ್ ಸಂಘರ್ಷದ ಸಮಯದಲ್ಲಿ ಸುಳ್ಳು ಊಹಾಪೋಹಗಳು ದೇಶಾದ್ಯಂತ ಹರಡಿಬಿಟ್ಟಿದ್ವು. ಹೀಗೆ ಎಲ್ಲಾ ವಿಚಾರಗಳಲ್ಲೂ ಸುಳ್ಳು ಸುಳ್ಳು ನಕಲಿ ಮಾಹಿತಿ ಕೊಡ್ತಾ, ಇಲ್ವೇ ಗೌಪ್ಯ ಮಾಹಿತಿ ಅನ್ ಅನ್ನೋ ನೆಪವನ್ನ ಕೊಡ್ತಾ ಎಲ್ಲವನ್ನೂ ಮುಚ್ಚಿಡ್ತಾ ಹೋದ್ರೆ ಮೋದಿಯವರು ಸತ್ಯವನ್ನ ದೇಶದ ಮುಂದೆ ಇಡೋದು ಯಾವಾಗ? ಸತ್ಯವೇ ದೇವರಾದಾಗ ಸತ್ಯವಂತ ಪ್ರವಾದಿ ಆಗ್ತಾನೆ. ತಮ್ಮನ್ನ ತಾವು ದೇವರು ಅಂತ ಕರೆದುಕೊಳ್ಳೋ ಮೋದಿಯವರು ಈ ಸತ್ಯಗಳನ್ನ ಕಡೇ ಪಕ್ಷ ತಮ್ಮ ಶಿಕ್ಷಣದ ವಿವರಗಳನ್ನ ಜನರ ಮುಂದೆ ಇಟ್ಟು ತಾವು ನಿಜವಾಗಿಯೂ ಸತ್ಯವಂತ ಅಂತ ಪ್ರೂವ್ ಮಾಡ್ಬೇಕಾದಂತ ಕಾಲ ಬಂದಿದೆ. ಒಂದರ್ಥದಲ್ಲಿ ಈ ರೀತಿ ಒಬ್ಬ ಪ್ರಧಾನಿಗೆ ಜನರು ಪದೇ ಪದೇ ಕೇಳೋದು ಆ ಪ್ರಧಾನಿಯ ಸ್ಥಾನದಲ್ಲಿರೋರಿಗೆ ಶೋಭೆ ಅಲ್ಲ. ನಮಸ್ಕಾರ.